ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ನಿಮ್ಮದಾಗಲಿ.
ಇಷ್ಟು ವರ್ಷ ಬದುಕಿರ್ಬೇಕಿಲ್ಲಿ ನೀನು ಎಷ್ಟು ವರ್ಷ ಬದುಕಿರ್ಬೇಕು? ಇಷ್ಟು ವರ್ಷ ಬದುಕಿರಲೇಬೇಕು. ಆ ಅಷ್ಟು ವರ್ಷ ನೀನು ಬದುಕಿರ್ಬೇಕಾದ್ರೆ ಇಷ್ಟು ಬಾರಿ ಉಸಿರಾಡಬೇಕು, ಇಷ್ಟು ಆಹಾರ ತಿನ್ನಬೇಕು ಅಂತ ಎಲ್ಲ ಫಿಕ್ಸೆಡ್ ಆಗಿ ಬಂದ್ಬಿಟ್ಟಿದೆ. ಬಹಳ ಅದ್ಭುತವಾದ ಒಂದು ಸಿಸ್ಟಮ್ ಏನಂದ್ರೆ, ನಮ್ಮ ದೇಹದಲ್ಲಿ ನಿಮ್ಮ ದೇಹಕ್ಕೆ ಯಾವುದೇ ಕಾಯಿಲೆ ಬಂದ್ರೂ ವಾಸಿ ಮಾಡ್ಕೊಳ್ಳೋ ಸಾಮರ್ಥ್ಯನೂ ನಮ್ಮ ದೇಹದೊಳಗೆ ಫಿಕ್ಸ್ ಆಗಿ ಕಳಿಸ್ಬಿಟ್ಟಿದ್ದಾರೆ. ಅದಕ್ಕೆ ಬುದ್ಧ ಹೇಳಿದ್ದು, ಭೂಮಿಯ ಮೇಲೆ ಸೂರ್ಯನ ಕೆಳಗೆ ಕಾಯಿಲವನ್ನು ಗುಣಪಡಿಸುವ ಯಾವ ಔಷಧಿನೂ ಇಲ್ಲ. ಹಾಗೆ ಅನೇಕ ಆರೋಗ್ಯದ ಸಮಸ್ಯೆಗಳು ನಮಗೆ ಬಂದ್ರೆ ಅದೇ ವಾಸಿ ಆಗೋ ಶಕ್ತಿ ಎಲ್ಲಿದೆ? ಅಲ್ಲಿ ಬಿಲ್ಟ್ ಆಗ್ಬಿಟ್ಟಿದೆ. ಅದಕ್ಕೆ ಒಂದೇ ಒಂದು ಔಷಧಿ ಏನಪ್ಪಾ ಅಂತ ಹೇಳಿದ್ರೆ ಉಪವಾಸ, ಲಂಘನಂ ಪರಮ ಔಷಧಿ. ನೀವು ಬುದ್ಧಿವಂತರು, ವಿದ್ಯಾವಂತರು ತಿಳ್ಕೊಂಡು ನಿಮಗೆ ಈ ಅಲ್ಪ ಬುದ್ಧಿ ಯಾಕೆ ಬಂತು ಅಂತ ಹೇಳಿ ನಿಮ್ಮನ್ನ ಮನೇಲಿ ಫಸ್ಟ್ ಕಾಲು ಎಳಿತಾರೆ, ನೆಂಟರುಗಳು ಕಾಲು ಎಳಿತಾರೆ ಕೃಷಿಗೆ ಬರ್ತೀನಿ ಅಂತ ಹೇಳಿದ್ರೆ. ಅದೆಲ್ಲ ಮುಂದೆ ಹೇಳ್ತೀನಿ, ಇನ್ನೂ ಏನೇನು ಸಮಸ್ಯೆಗಳು ಕೊಡ್ತಾರೆ ಅಂತ ಹೇಳಿ. ಇರಲಿ. ನಮ್ಮಲ್ಲಿ ಯೋಗದಲ್ಲಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ನಮ್ಮ ಗುರುಗಳು ಏನು ಮಾಡಿದ್ರು, ಅವ್ರ ಹೆಸರು ತಿರುಕ ಅಂತ, ರಾಘವೇಂದ್ರ ಅಂತ ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ. ಅವ್ರ ಹೆಸರು ಏನಂತ? ತಿರುಕ ಅಂತ. ಈಗಿನ ಸ್ವಾಮಿಗಳಾದ್ರೆ ಮುಂದೆ ಒಂದು ಸ್ತ್ರೀ, ಹಿಂದ್ಗಡೆ ಜಗದ್ಗುರುಗಳು. ಅವರು ಅವ್ರ ಜಾತಿ ಗುರುಗಳು, ಅದ್ರ ಬಟ್ಟೆ ಏನು ಅಂತ ಹೆಸರಲ್ಲಿ ಏನಾಗಿರ್ತಾರೆ, ಜಗದ್ಗುರುಗಳು ಅಂತ ಹಾಕೊಂಡಿರ್ತಾರೆ. ಹಾಕೊಂಡಿರ್ಲಿ ಅವ್ರು, ನಮ್ಗೆ ಏನು ಮಾಡೋಕ್ಕಾಗಲ್ಲ ಅದು. ಅಲ್ಲಿ ಅವರು ತಿರುಕ ಅನ್ನೋ ಹೆಸರು ಇಟ್ಕೊಂಡು, ನಿಮ್ಗೆ ಯಾರಿಗಾದ್ರೂ ಯೋಗದಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವರು ಕೆಲವು ಬುಕ್ಗಳು ಹೇಳ್ತೀನಿ, ನೆನಪಿಟ್ಕೊಳ್ಳಿ. ಭಾಳ ಅದ್ಭುತವಾದ ಪುಸ್ತಕಗಳು, ಭಾಳ ರೇಟ್ ಕಮ್ಮಿ, ಮೂವತ್ತೇ ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ. ಈಗಿನ ದೊಡ್ಡ ದೊಡ್ಡ ಗುರುಗಳು ಬರೆದಿದ್ದಾರೆ ಇಷ್ಟಿಷ್ಟು ದಪ್ಪದ ಪುಸ್ತಕ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಅದರಲ್ಲಿ ಸತ್ವನೇ ಇಲ್ಲ. ಆದರೆ ಅವರ ಮೂವತ್ತು ರೂಪಾಯಿ ಪುಸ್ತಕಗಳಿದೆಯಲ್ಲ, ಅದರಷ್ಟು ಸತ್ವ ಬೇರೆ ಯಾವುದ್ರಲ್ಲೂ ಇಲ್ಲ. ದೇಹ ಸ್ವಸ್ಥಗಾಗಿ ಯೋಗಾಸನಗಳು ಮೂವತ್ತೈದು ರೂಪಾಯಿ ಅದ್ರದ್ದು ರೇಟು. ನಾವು ಅದನ್ನು ತಗೊಳ್ಳುವಾಗ ಐವತ್ತು ಪೈಸೆ ಇತ್ತು, ಗುರುಗಳು ಪ್ರಿಂಟ್ ಮಾಡುವಾಗ ಒಂದು ರೂಪಾಯಿ ಇತ್ತು. ದೇಹ ಸ್ವಾಸ್ಥ್ಯಕ್ಕಾಗಿ ಯೋಗಾಸನಗಳು ನಂಬರ್ ಒನ್ ಬುಕ್ಕು ಅದು. ಎರಡನೇದು ಅವ್ರದೇ ಬುಕ್ಕು ಸೂರ್ಯ ನಮಸ್ಕಾರ ಅಂತ, ಅದು ಮೂವತ್ತೈದು ರೂಪಾಯಿ. ಇನ್ನೊಂದು ಅದ್ಭುತವಾದ ಅವ್ರದ್ದು ಒಂದು ಬುಕ್ಕು ಸರ್ವಾಂಗ ಸುಂದರ ಅಂತ. ಈ ಮೂರು ಬುಕ್ಕು ನಿಮ್ಮ ಹತ್ರ ಇದ್ಬಿಟ್ರೆ ಜಸ್ಟ್ ಸುಮ್ಮನೆ ಪೇಜ್ ಮರೆಸ್ಕೊಂಡು ಹೋಗ್ತಾ ಇರಿ, ಪೇಜ್ನ ಹಾಕ್ಕೊಂಡು ಒಂದೊಂದನ್ನೇ ಓದ್ಕೊಂಡು ಹೋಗಿ, ನೀವು ಅದ್ಭುತವಾದ ವ್ಯಕ್ತಿ ಆಗ್ಬಿಡ್ತೀರಿ. ತಗೊಳ್ಳಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ರಿಸರ್ಚ್ ಮಾಡಿದಾಗ ಒಬ್ಬ ಒಂದು ಆ್ಯಪಲ್ ತಿಂದರೆ ಸಾಕು ಅಂತ ಹೇಳಿದ್ರು. ಎಷ್ಟು? ಒಂದು ಆ್ಯಪಲ್ ತಿಂದರೆ ಅವನು ಡಾಕ್ಟ್ರಿಂದ ದೂರ ಇರಿ, ಒಂದು ಆ್ಯಪಲ್ ತಿನ್ನಿ ಅಂತಿದ್ರು. ಮತ್ತು ಅದಕ್ಕಿಂತ ಮೊದಲು ತಿಳ್ಕೊಳ್ಳಿ, ನಿಮ್ಮ ಆಹಾರ ಯಾವುದಪ್ಪ ಅಂತ ಹೇಳಿದ್ರೆ, ನಿಮ್ಮ ಸರೌಂಡಿಂಗ್ನಲ್ಲಿ ಹದಿನೈದು ಕಿಲೋಮೀಟರ್ ಒಳಗೆ ಬೆಳೆದಿರೋದು ಮಾತ್ರ ನಿಮ್ಮ ಆಹಾರ.
ಕಾಶ್ಮೀರದಿಂದ ಬಂದಿದ್ದು, ಗುಜರಾತಿಂದ ಬಂದಿದ್ದು, ತಮಿಳ್ನಾಡಿಂದ ಬಂದಿದ್ದು, ಪುದುಚೇರಿಯಿಂದ ಬಂದಿದ್ದು ನಿಮ್ಮ ಆಹಾರ ಅಲ್ಲವೇ ಅಲ್ಲ. ಆ ಕನ್ನಡ ಕೇಳ್ಬಿಟ್ರೆ ನೀವು ಆಹಾ ಎಷ್ಟು ಚೆನ್ನಾಗಿದೆಯಪ್ಪ ಕನ್ನಡ ಅಂದರೆ. ಅದೇ ರೀತಿ ಹಸುಗಳು ಬೇರೆನೆ. ನಮ್ಮ ಈ ಏರಿಯಾಕ್ಕೆ ಹಳ್ಳಿಕಾರ್, ಚಿಕ್ಕಮಂಗ್ಳೂರು ಕಡೆಗೆ ಹೋದರೆ ಅಮೃತ ಮಹಲ್, ಕೊಡಗು ಶಿವಮೊಗ್ಗ ಹೋದರೆ ಮಲೆನಾಡು ಗಿಡ್ಡ, ನೀವು ಬಿಜಾಪುರ ಗುಲ್ಬರ್ಗಕ್ಕೆ ಹೋದರೆ ಜವರಿ, ಅದು ಇದು ಏನೇನೇನೇನಿದೆಯಲ್ಲ ಅದೇ ರೀತಿ ಹಸುಗಳು ಬೇರೆನೆ, ಮತ್ತು ಆಹಾರ ಕ್ರಮನೂ ಬೇರೆನೆ. ಮತ್ತು ಕೃಷಿನೂ ಅಷ್ಟೇ, ನಿಮ್ಮ ಜಮೀನಲ್ಲಿ ಆಗಿದ್ದು ಅವ್ರ ಜಮೀನಲ್ಲಿ ಆಗಬೇಕು ಅಂತೇನಿಲ್ಲ. ಅವ್ರದ್ದು ಕಪ್ಪು ಮಣ್ಣು, ನಿಮ್ಮದು ಕೆಂಪು ಮಣ್ಣು. ಅದರಿಂದ ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಾರೆ, ಏನು ಹಾಕ್ಬೋದು ಹೇಳ್ಬಿಡ್ರಿ ಅಂದ್ಬಿಡ್ತಾರೆ, ಮುಗಿದೋಯ್ತು, ನಾನು ಇಲ್ಲಿಂದ ಹೇಳ್ಬಿಡ್ಬೇಕು. ಮತ್ತು ಆ ವಾತಾವರಣ ಅದೆಲ್ಲ ನೋಡ್ಕೊಂಡು ಮಾಡಬೇಕು ಮಾಡಬೇಕಾಗುತ್ತೆ. ಆವತ್ತಿಂದ ನಾವು ಏನು ಮಾಡ್ತೇವೆ, ಒಂದು ಕಾಳು ಯೂರಿಯಾ, ಸುಫಲ, ಪೊಟಾಸು ಏನೂ ಹಾಕಕ್ಕೆ ಹೋಗಿಲ್ಲ. ಅದರಿಂದ ನೀರು ನಿಮಗೆ ಇಲ್ಲಿ ನಿಮ್ಮ ಜಮೀನಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಕೆ ಜಿ ದನದ ತೊಪ್ಪೆಯನ್ನು ನೀವು ಭೂಮಿಗೆ ಹಾಕಿದ್ರೆ ಮೂವತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡಿ ಇಟ್ಕೊಳ್ತದೆ. ಎಷ್ಟು ಲೀಟರ್ ನೀರು? ಮೂವತ್ತು ಲೀಟರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಅದೇ ನೀವು ಒಂದು ಕೆ ಜಿ ಸತ್ತೆ, ತರಗು ಪರಗು ಕಾಳು ಕಡ್ಡಿ ಕಸ ಇದೆಯಲ್ಲ, ಅದನ್ನ ಭೂಮಿಗೆ ಬಿಟ್ಬಿಟ್ರೆ ಅದು ನೂರಿಪ್ಪತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ. ನಮ್ಮ ಜನರು ಭೂಮಿ ಗೊಬ್ಬರ ಹಾಕೋದು ಬಂದಿಲ್ಲ, ಅದು ಕಸ ಕಡ್ಡಿನಲ್ಲಿ ಬಿಟ್ಬಿಟ್ರೆ ಸಾಕು. ನೋಡಿ, ತೆಂಗಿನಕಾಯಿನೂ ಮಾರ್ಕೊಳ್ತಾರೆ, ಸಿಪ್ಪೆ ಮಾರ್ಕೊಳ್ತಾರೆ, ಗರಿ ಮಾರ್ಕೊಳ್ತಾರೆ, ಮಟ್ಟ ಮಾರ್ಕೊಳ್ತಾರೆ, ಎಲ್ಲ ಮಾರ್ಕೊಳ್ತಾರೆ. ಈಗ ಪುನಃ ಅಲ್ಲಿಗೆ ಏನು ಹಾಕ್ತಾರೆ ಇವರು? ಏನೂ ಹಾಕಲ್ಲ. ಉಳಿದ್ರೆ ಬೆಂಕಿ ಹಾಕ್ತಾರೆ. ಬೇಡ, ಯಾವುದೇ ಸರ್ಕಾರ ನಿಮ್ಗೆ ಯಾರಾದರೂ ಈ ಮೋದಿನೋ ಕುಮಾರಸ್ವಾಮಿನೋ ಸಿದ್ದರಾಮಯ್ಯನೋ ತುಂಬ ಕ್ಲೋಸ್ ಇದ್ದರೆ ನೀವು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಏನು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತಂದರೆ, ನಮ್ಮ ಮಳೆಯ ನೀರು ಭೂಮಿಗೆ ಇಂಗೋ ಥರದಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡೋಂಥ ಒಂದೇ ಒಂದು ಸ್ಕೀಮ್ ಹಾಕಿ, ಇನ್ನೇನು ಹಾಕ್ಬೇಡಿ. ಮಳೆಯ ನೀರನ್ನು ಹಿಡಿದು ಇಟ್ಕೊಳ್ಳೋಂಥ ಸ್ಕೀಮ್ ಹಾಕಿ ಸಾಕು. ಇನ್ನೇ ನೀವು ಸಬ್ಸಿಡಿ ಸಾಲ ಪಾಲ ಕೊಡೋ ಅವಶ್ಯಕತೆಯೇ ಇಲ್ಲ. ಇವತ್ತು ನಮ್ಮಲ್ಲಿ ಬೀಳುವಂಥ ಮಳೆಯ ನೀರು ಭೂಮಿ ಹಿಡ್ಕೊಳ್ಳೋಂಥ ಸಾಮರ್ಥ್ಯ ಕಳ್ಕೊಂಡಿದೆ. ಮೊನ್ನೆ ಅಮಿತ್ ಶಾ ಒಂದು ಕಡೆ ಹೇಳ್ತಾರೆ, ಮೂವತ್ತು ಪರ್ಸೆಂಟ್ ಜಮೀನು ಕೃಷಿಗೆ ಯೋಗ್ಯವಲ್ಲ. ಭಾರತ ದೇಶದಲ್ಲಿರುವಂತಹ ಮೂವತ್ತು ಪರ್ಸೆಂಟ್ ಜಮೀನು ಏನಕ್ಕೆ ಯೋಗ್ಯ ಅಲ್ಲ? ಕೃಷಿ ಮಾಡೋಕ್ಕೆ ಆಗಲ್ಲ, ಆ ಥರ ಅಷ್ಟು ಹಾಳಾಗೋಗಿದೆ. ಅದನ್ನ ನಾವು ಸರಿ ಮಾಡ್ತೀವಿ. ಐದು ಲಕ್ಷ ಕೋಟಿ ಬಡ್ಜೆಟಲ್ಲಿ ಇಟ್ಟಿದ್ದಾರೆ ಇದನ್ನು ಸರಿ ಮಾಡೋಕ್ಕೆ. ಎಷ್ಟು ಲಕ್ಷ ಕೋಟಿ? ಇನ್ನು ಐದು ವರ್ಷ ಆದಮೇಲೆ ಇನ್ನೊಬ್ಬರು ಬಂದು ಹೇಳ್ತಾರೆ, ನಮ್ಮ ಭೂಮಿ ಅರವತ್ತು ಪರ್ಸೆಂಟು ನಿಷ್ಕ್ರಿಯ ಆಗಿದೆ, ನಾವೆಷ್ಟು ಇಡ್ತೀವಿ? ಇಪ್ಪತ್ತೈದು ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ಇಡ್ತೀವಿ ಅಂತ. ಹಾಗೆ ಭೂಮಿಯನ್ನು ನಾಶ ಮಾಡ್ತಾ ಇದ್ದೀವಿ. ಅದರಿಂದ ನೀವುಗಳು ಬೆಳೆಯುವಂಥ ಆಹಾರದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಒಂದು ಆ್ಯಪಲ್ ತಿಂದರೆ ಸಾಕು ಅಂದರು. ಎಪ್ಪತ್ತೆರಡರ ರಿಸರ್ಚ್ ಹೇಳ್ತದೆ ಹನ್ನೆರಡು ಆ್ಯಪಲ್ ತಿನ್ನುವಂಥದೆ. ಈಗ ಮೊನ್ನೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ರಿಸರ್ಚ್ ಹೇಳ್ತದೆ ನಿನಗೆ ನಲವತ್ತ ಏಳು ಆ್ಯಪಲ್ ತಿನ್ನಬೇಕು. ಹೊಟ್ಟೆ ಇದೆಯಾ ಅಂದರೆ ಆಹಾರ ಇದೆ, ಅದರಲ್ಲಿ ಸತ್ವ ಇಲ್ಲ.
ಇಲ್ಲ.
ಆಹಾರ ಜಾಸ್ತಿ ಇದೆ ನಮ್ಮಲ್ಲಿ. ಈಗ ಆಹಾರ ನಮ್ಮಲ್ಲಿ ಬೇಕಾದಷ್ಟು ಬೆಳೀತಾ ಇದ್ದೀವಿ, ಆದರೆ ತಿನ್ನಲಿಕ್ಕೆ ಯೋಗ್ಯವಾದಂಥ ಆಹಾರ ಇಲ್ಲ.
ಇಲ್ಲ.
ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ನಿಮ್ಮದಾಗಲಿ.